Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶನಿವಾರದ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ಇವತ್ತಿನ ದಿನ ನಂದು ಹೇಗೆ ಹೋಗುತ್ತೆ ಅಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ನಾವು ನಿನ್ನೆ ಚಿಕನ್ ಮಾಡಿದ್ವಿ, ಶುಕ್ರವಾರ ಅಲ್ವಾ? ಸೊ ಚಿಕನ್ ಮಾಡ್ಕೊಂಡಿದ್ವಿ. ಇವತ್ತು ಶನಿವಾರ ಆಗಿರೋದ್ರಿಂದ ನಾವು ಸ್ವಲ್ಪ ಅಡುಗೆ ಮನೆ ಮತ್ತೆ ನಾನು ಕ್ಲೀನ್ ಮಾಡ್ಕೋಬೇಕು, ನೀಟಾಗಿ ಒರೆಸ್ಕೋಬೇಕು, ಒಲೆ ಎಲ್ಲ ಒರೆಸ್ಕೋಬೇಕು. ಹಾಗೆ ಫ್ರೆಂಡ್ಸ್ ನೋಡಿ, ನನ್ನ ಇವತ್ತಿನ ರಂಗೋಲಿ ಇದು ಅಂತಲೇ ಹೇಳ್ಬೋದು. ಸೊ ರಂಗೋಲಿ ಈ ಥರ ಹಾಕಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ನಾವಿವತ್ತು ನಾನ್ ವೆಜ್ ಮುಟ್ಟೋ ಹಾಗಿಲ್ಲ. ಇನ್ನು ನನ್ನ ಹಸ್ಬೆಂಡ್ ಮುಟ್ತಾರೆ, ಬಟ್ ನಾನು ನನ್ನ ಮಗ ತಿನ್ನಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಹೇಳೋದ್ರು, ನಾನು ಕೂಡ ಇವತ್ತು ತಿನ್ನೋದಿಲ್ಲ, ನಮಗೂ ಸ್ವಲ್ಪ ಬೇರೆ ಅಡುಗೆ ಮಾಡಿರು ಅಂತೇಳಿ. ಸೊ ಹಾಗಾಗಿ ಇವಾಗ ಬೇರೆ ಅಡುಗೆನ ಶುರು ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಒಲೆನೆಲ್ಲ ಫಸ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಅದಾದಮೇಲೆ ನಾನು ಅಡುಗೆನ ಶುರು ಮಾಡ್ತೀನಿ. ನಾನು ನಾನ್ ವೆಜ್ ಎಲ್ಲ ಏನಿದೆಯಲ್ಲ ಅದನ್ನೆಲ್ಲ ನಾನು ಎತ್ತಿಟ್ಬಿಡ್ತೀನಿ ಬೇರೆ ಕಡೆ ಒಂದೆಡೆ ಎತ್ತಿಟ್ಬಿಟ್ಟು. ಹಾಗೆ ಇವತ್ತು ನಾನು ಶನಿವಾರ ಪೂಜೆನೂ ಸಹ ಮಾಡ್ಕೋಬೇಕು. ಎಲ್ಲ ಫಸ್ಟು ನಾನು ಅಡುಗೆನ ಮಾಡ್ಕೊಂಡ್ಬಿಡ್ತೀನಿ, ನೋಡೋಣ ನಾನು ಏನು ಮಾಡ್ತೀನಿ ಅಂತೇಳಿ. ಹಾಗೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಂಗೆ ಖಂಡಿತ ಗೊತ್ತಿಲ್ಲ, ಹೇಗೆ ಹೋಗುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ.
ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ನಾನು ಕಿಚನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಶನಿವಾರ ಟೈಮಲ್ಲಿ ನಾವು ನಾನ್ ವೆಜ್ ಏನೇ ಮಾಡಿದ್ರು, ಶುಕ್ರವಾರ ನಾನ್ ವೆಜ್ ಏನೇ ಮಾಡಿರ್ತೀವಲ್ಲ, ಸೊ ಹಾಗಾಗಿ ಮತ್ತೆ ಅದೇ ಒಲೆ ಮೇಲೆ ನಾವು ಶನಿವಾರ ಅಡುಗೆ ಮಾಡಿ ತಿನ್ನಲ್ಲ. ಹಾಗಾಗಿ ಏನು ಆ ನಾನ್ ವೆಜ್ ಏನು ಮಾಡಿದ್ವಲ್ಲ, ನಾವು ಶುಕ್ರವಾರ ಬಿರಿಯಾನಿ ಮಾಡಿ ಚಿಕನ್ ಗ್ರೇವಿ ಮಾಡ್ಕೊಂಡಿದ್ವಿ ಫ್ರೆಂಡ್ಸ್. ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂತ ನನಗೆ ತುಂಬಾ ಆಸೆ ಇತ್ತು. ಬಟ್ ಕರೆಂಟ್ ತೆಗ್ದ್ಬಿಟ್ರು, ತುಂಬ ಗುಡುಗು ಮಳೆ ಇರೋದ್ರಿಂದ ನಾವಿರೋ ಜಾಗದಲ್ಲಿ ಕರೆಂಟ್ ತೆಗ್ದ್ಬಿಟ್ರು. ಸೊ ಹಾಗಾಗಿ ನನಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಖಂಡಿತ ನಾನು ಇನ್ನೊಂದು ಟೈಮು ಫ್ರೀ ಮಾಡಿಕೊಂಡು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಹಾಗಾಗಿ ರಾತ್ರಿ ಏನು ಮಾಡಿದ್ವಲ್ಲ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಬಿಸಿ ಮಾಡಿ ಎತ್ತಿಟ್ಬಿಟ್ಟು ಆಮೇಲೆ ಒಲೆನೆಲ್ಲ ನೀಟಾಗಿ ಒರೆಸ್ಕೊಂಬಿಡೋಣ ಅಂತೇಳಿ ಇವಾಗ ನಾನು ಅದನ್ನೇ ಬಿಸಿ ಮಾಡ್ತಾ ಕೂತಿದ್ದೀನಿ. ಬಿಸಿ ಮಾಡಿದ್ರೆ ನನ್ನ ಹಸ್ಬೆಂಡ್ ತಿನ್ನೋದಾದರೆ ತಿನ್ನಲಿ, ಅವರು ತಿನ್ನಲ್ಲ ಅಂತ ಹೇಳಿದ್ದಾರೆ, ಎತ್ತಿಟ್ಬಿಡೋಣ ಅಂತೇಳಿ. ಆ್ಯಕ್ಚುಲಿ ಅದು ಇರಲಿಲ್ಲ ಫ್ರೆಂಡ್ಸ್, ತುಂಬಾ ಹಾಳಾಗಿಬಿಟ್ಟಿತ್ತು.
ಸುಮ್ಮನೆ ಚೆಲ್ಲಿದ್ವಿ ಅಷ್ಟೇ, ಏನೂ ಯೂಸ್ ಇಲ್ಲ. ಅದಾದ ನಂತರದಲ್ಲಿ ಇನ್ನು ಅದನ್ನೆಲ್ಲ ಎತ್ತಿಟ್ಟು ನಾನು ಬೇರೆಡೆ ಎತ್ತಿಟ್ಬಿಡ್ತೀನಿ. ತುಂಬ ದೂರ ಅಂದರೆ ಡೈನಿಂಗ್ ಹಾಲಿಗೆ ಎತ್ಕೊಂಡೋಗಿ ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ. ಇನ್ನು ರಾತ್ರಿ ಚುಕ್ಕಿನ ನೋಡಿಬಿಟ್ಟು ನಾವು ತಿನ್ಕೊಳ್ಳೋದು, ಅಲ್ಲಿವರೆಗೂ ತಿನ್ನಲ್ಲ. ಚುಕ್ಕಿ ಕಾಣಿಸ್ಲಿಲ್ಲಪ್ಪ ಅಂದರೆ ಒಂದು 12 ಗಂಟೆ ಮೇಲೆ ನಾವು ತಿನ್ಕೊಳ್ತೀವಿ, ಇಲ್ಲಾಂದರೆ ಬೆಳಗ್ಗೆ ಎದ್ದು ಭಾನುವಾರ ತಿನ್ಕೊಳ್ತೀವಿ. ಹಾಗೆ ಫ್ರೆಂಡ್ಸ್, ಇವಾಗ ಪಾತ್ರೆನೆಲ್ಲ ನೀಟಾಗಿ ವಾಶ್ ಮಾಡಾಗಿದೆ. ಇಲ್ಲೆಲ್ಲ ನೀಟಾಗಿ ಜೋಡಿಸ್ಕೊಂಡು, ಹಾಗೆ ಇನ್ನೇನು ಸೋಪಿಂದು ಎಣ್ಣೆ ಜಿಡ್ಡೆಲ್ಲ ಆಗಿರುತ್ತಲ್ಲ, ಹಾಗಾಗಿ ಸೋಪಿಂದು ಸ್ಕ್ರಬ್ಬರ್ನ ತಗೊಂಡು ಅದಕ್ಕೆ ಸೋಪ್ನ ಅಪ್ಲೈ ಮಾಡಿಕೊಂಡು ಈ ಥರ ಕೌಂಟರ್ ಟಾಪ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಶನಿವಾರ ಶನಿವಾರ ಅಮ್ಮನ ಮನೇಲೇ ಆಗಲಿ, ಇಲ್ಲೇ ಆಗಲಿ, ಹಸ್ಬೆಂಡ್ ಮನೇಲೇ ಆಗಲಿ, ನಾನು ಶನಿವಾರದೊತ್ತು ಮಾತ್ರ ಒಲೆ ಕಂಪಲ್ಸರಿ. ಅಂದರೆ ವೀಕ್ಲಿ ನಾನು 3-4 ಟೈಮ್ಸು ಒಲೆ ಗಲೀಜಾದಾಗೆಲ್ಲ ನಾನು ತೊಳಿತಾನೆ ಒರೆಸ್ಕೊಳ್ತಾನೆ ಬಿಡ್ತೀನಿ. But compulsory must and should ನಾನು ಶನಿವಾರದೊತ್ತು ಮಾತ್ರ ಕ್ಲೀನ್ ಮಾಡ್ಕೊಳ್ಳೇಬೇಕು. ಸೊ ಹಾಗಾಗಿ ನಾನು ಇದನ್ನೆಲ್ಲ ನೀಟ್ ಮಾಡ್ಕೊಂಬಿಟ್ಟು, ಹಾಗೆ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಫುಲ್ಲು ಎಣ್ಣೆ ಜಿಡ್ಡು ಇರೋದ್ರಿಂದ ಸೋಪಿಂದು ನೊರೆ ನೋಡ್ಬೋದು. ಈ ಥರ ಮಾಡೋದ್ರಿಂದ ಕೌಂಟರ್ ಟಾಪು ತುಂಬಾ ನೀಟಾಗುತ್ತೆ. ಸೊ ಹಾಗಾಗಿ ನಾನು ಏನು ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡ್ತೀನಲ್ಲ ಎಕ್ಸೋ, ಅದರಲ್ಲೇ ನಾನು ನೀಟಾಗಿ ಅದನ್ನೆಲ್ಲ ತಿಕ್ಕಿ ಚೆನ್ನಾಗಿ ಈ ಥರ ಒರೆಸ್ಕೊಂಡ್ಬಿಡ್ತೀನಿ ಒಂದು ಬಟ್ಟೆ ಸಹಾಯದಿಂದ. ಆವಾಗ ಕೌಂಟರ್ ಟಾಪು ಕೂಡ ತುಂಬಾ ನೀಟಾಗಿ ಸಹ ಕಾಣುತ್ತೆ. ಅದಾದಮೇಲೆ ಇನ್ನು ಪೂಜೆನೂ ಸಹ ಮುಗಿಸ್ಕೋಬೇಕು ನಾನು. ಹಾಗೆ ಫ್ರೆಂಡ್ಸ್, ಇನ್ನೇನು ಶುಕ್ರವಾರ ನಾನು ನೆಲ ಒರೆಸಿ ಹಾಗೆ ಫೋಟೋ ಎಲ್ಲ ಒರೆಸ್ಬಿಟ್ಟು ನಾನೇನು ಕ್ಲೀನ್ ಮಾಡ್ಕೊಂಡಿದ್ನಲ್ವ, ಹಾಗಾಗಿ ಅದಕ್ಕೇ ಇನ್ನು ದೀಪ ಹಚ್ಚಿ ಸ್ನಾನ ಮುಗಿಸ್ಕೊಂಡು ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ತೀನಿ ಅಷ್ಟೇ. ಹಾಗಾಗಿ ಇನ್ನು ಇವತ್ತು ಊಟಕ್ಕೆ ಅಂತ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಇನ್ನು ರಾತ್ರಿ ಮತ್ತು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ಮಾಡಿ ಇಡೋದ್ರಿಂದ ರಾತ್ರಿ ಕರೆಂಟ್ ಇರೋದಿಲ್ಲ, ಹಾಗಾಗಿ ನಾನು ಸಾಂಬಾರನ್ನ ಇವಾಗಲೇ ಬೆಳಗ್ಗೆನೇ ಮಾಡಿಟ್ಬಿಡ್ತೀನಿ. ಮಧ್ಯಾಹ್ನಕ್ಕೂ ಬರುತ್ತೆ, ಜೊತೆಗೆ ರಾತ್ರಿ ಊಟಕ್ಕೂ ಆಗುತ್ತೆ ಅಂತೇಳಿ. ಸೊ ಆ ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಒಂದು ಒಳ್ಳೆ ರುಚಿ ಅಂತಲೇ ಹೇಳ್ಬೋದು. ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದು, ತುಂಬ ಈಸಿ ಹಾಗೆ ಟೇಸ್ಟಿಯಾಗಿರುತ್ತೆ. ಟ್ರಸ್ಟ್ ಮೀ, ಒಂದ್ಸಲ ಟ್ರೈ ಮಾಡಿ. ಇವಾಗ ಆ ರೆಸಿಪಿನ ನಿಮ್ಮೊಂದಿಗೆ ತೋರಿಸ್ತೀನಿ. ತರಕಾರಿನೇ ಇಲ್ಲ ಮನೇಲಿ ಅಂದಾಗ ನೀವು ಆರಾಮ್ಸೆಯಾಗಿ ಈ ಥರದೊಂದು ಸಾಂಬಾರನ್ನ ನೀವು ಮಾಡ್ಕೋಬೋದು, ಒಂದು ಒಳ್ಳೆ ರುಚಿನ ಕೊಡುತ್ತೆ. ನೋಡಿ ಫ್ರೆಂಡ್ಸ್, ಫೈನಲಿ ನಾನು ಅಡುಗೆ ಮನೆ ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಅಡುಗೆ ಮನೆಯೂ ಸಹ ಒರೆಸ್ಕೊಂಡ್ಬಿಡ್ತೀನಿ ನೀಟಾಗಿ ಒಂದು ಸಲ. ಅದಾದಮೇಲೆ ನಾನಿಲ್ಲಿ ಚಿತ್ರಾನ್ನ ಮಾಡೋಣ ಅಂತೇಳಿ ಚಿತ್ರಾನ್ನಕ್ಕೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಕೊಳ್ತಾ ಇದ್ದೆ. ಜೊತೆಗೆ ನಾನು ಸಾಂಬಾರಿಗೂ ಸಹ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೊಟೊನೂ ಸಹ ಹೆಚ್ಕೊಳ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ನಾನು ಚಿತ್ರಾನ್ನಕ್ಕೆ ಟೊಮೊಟೊನ ಯೂಸ್ ಮಾಡ್ತಾಯಿಲ್ಲ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ನಾರ್ಮಲಾಗಿ ನೀವೆಲ್ಲ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನೀವೆಲ್ಲ ಹೇಗೆ ಮಾಡ್ತೀರೋ ಹಾಗೆ ನಾನು ಸಹ ಮಾಡ್ತೀನಿ. ಹಾಗೆಲ್ಲ ಹೆಚ್ಚಿದ ನಂತರದಲ್ಲಿ ನಾನು ಒಂದು ಕುಕ್ಕರ್ಗೆ ಇವಾಗ ಸಾಂಬಾರನ್ನ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ತೊಗರಿ ಬೇಳೆಯನ್ನು ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಒಂದು 2 ಹಿಡಿಯಷ್ಟು ನಾನು ತೊಗರಿ ಬೇಳೆನ ತಗೊಳ್ತಾ ಇದ್ದೀನಿ. ತೊಗರಿ ಬೇಳೆನ ನೀಟಾಗಿ ವಾಶ್ ಮಾಡಿದ ನಂತರದಲ್ಲಿ ನಾನೇನು ಹೆಚ್ಚಿ ತಗೊಂಡಿದ್ನಲ್ವ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಇಷ್ಟೇ ಐಟಮ್ಸು ಫ್ರೆಂಡ್ಸ್. ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟೇ ಐಟಮ್ಸು. ಜೊತೆಗೆ ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಪುಡಿನೂ ಹಾಕಿ, ನೀರನ್ನ ಹಾಕಿ ಇದು ಎಷ್ಟು ಇದನ್ನು ಒಂದು 2-3 ವಿಸಲ್ನ ಕೂಗಿಸ್ಕೊಳ್ತೀನಿ. ತುಂಬ ಚೆನ್ನಾಗಿ ಮೆತ್ತಗಾಗಿರುತ್ತೆ. ಹಾಗೆ ನಾನಿವತ್ತು 2 ವಿಸಲ್ ಅಷ್ಟೇ ಕೂಗಿಸ್ಕೊಂಡೆ. ಅದಾದಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ತಾ ಇದ್ದೀನಲ್ವ, ಹಾಗಾಗಿ 2 ವಿಸಲ್ ಅಷ್ಟೇ ಕೂಗಿಸ್ಕೊಂಡೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ಕಮ್ಮಿ ಇಂಗ್ರೀಡಿಯೆಂಟ್ಸು, ರುಚಿ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಇನ್ನೊಂದು ಕಡೆ ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನ್ಗೆ ನಾನು ಎಣ್ಣೆನ ಹಾಕಿ ಅದಕ್ಕೆ ಶೇಂಗಾನ ಹಾಕಿ, ಅಂದರೆ ಜಾಸ್ತಿ ಎಣ್ಣೆ ಹಾಕೋಲ್ಲ, ಒಂದು ಸ್ಪೂನಲ್ಲಿ ಒಂದು ಕಾಲು ಸ್ಪೂನಷ್ಟು ಎಣ್ಣೆನ ಹಾಕಿ ಶೇಂಗಾನ ಹಾಕಿ ಮೊದಲು ಹುರ್ಕೊಳ್ತೀನಿ. ಯಾಕೆಂದರೆ ಈ ಥರ ಮಾಡೋದ್ರಿಂದ ಶೇಂಗಾ ತುಂಬಾ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ನಾವು ತಿನ್ನುವಾಗ ಊಟದಲ್ಲಿ ಸಿಗ್ತಾ ಇರುತ್ತೆ. ಇಲ್ಲಾಂದರೆ ನಾವು ಒಂದೇ ಸಲ ಹುಳಿ ಜೊತೆಗೆ ಸೇರಿಸ್ಬಿಟ್ರೆ ಶೇಂಗಾ ನೆಂದೋಗ್ಬಿಡುತ್ತೆ, ಚೆನ್ನಾಗೂ ಇರಲ್ಲ ಟೇಸ್ಟು. ಹಾಗಾಗಿ ನಾನು ಫಸ್ಟೇ ಮಾಡಿ ಎತ್ತಿಟ್ಕೊಂಡು ಆಮೇಲೆ ಅದನ್ನು ಸೇರಿಸ್ಕೊಳ್ತೀನಿ. ಫೈನಲಿ ಫ್ರೆಂಡ್ಸ್, ಚಿತ್ರಾನ್ನ ರೆಡಿ ಆಯಿತು. ನನ್ನ ಮಗನಿಗೆ ಸ್ವಲ್ಪ ತಿನ್ನಿಸ್ಬಿಡ್ತೀನಿ, ಯಾಕೆಂದರೆ ಲೇಟ್ ಆಗ್ತಾ ಬರ್ತಾಯಿದೆ. ಹಾಗಾಗಿ ಅವನಿಗೆ ತಿನ್ನಿಸಿದ ನಂತರದಲ್ಲಿ ನಾನು ಏನು ಸಾಂಬಾರು ಇದೆಯಲ್ಲ ಅದನ್ನು ನಾನು ಮುಗಿಸ್ಕೊಳ್ತೀನಿ.
ಬೇಬಿ ಬೇಬಿ ಬುವಾ ಬುವಾ ತಿನ್ನಲ್ಲ, ಬುವಾ ತಿನ್ನಲ್ಲ, ಬೊಬ್ಬ ತಿಂತೀಯಾ? ಆಯಿತು.
ಹಾಗೆ ಫ್ರೆಂಡ್ಸ್, ಇನ್ನು ಇಲ್ಲಿ ನನ್ನ ಮಗನಿಗೆ ಸಹ ಚಿತ್ರಾನ್ನ ತಿನ್ನಿಸ್ದೆ. ಆ್ಯಕ್ಚುಲಿ ಅವನಿಗೆ ಅದರಲ್ಲಿರೋ ಶೇಂಗಾ ಅಂದರೆ ತುಂಬಾ ಇಷ್ಟ. ಹಾಗೆ ಅಷ್ಟರಲ್ಲಿ ಇಲ್ಲಿ ಬೇಳೆ, ಈರುಳ್ಳಿ, ಹಾಗೆ ನಾವೇನು ಬೇಯಿಸ್ಕೊಂಡಿದ್ವಲ್ಲ ಅದು ವಿಸಲ್ ಕೂಡ ಆಗಿತ್ತು. ಈಗ ನಾನು ಅದಕ್ಕೆ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ತೆಂಗಿನಕಾಯಿ ತುರಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೆ ಚಿತ್ರಾನ್ನಕ್ಕೆ ಮತ್ತು ಸಾಂಬಾರಿಗೆ ಅಂತೇಳಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ಒಂದು 3/4 ಸ್ಪೂನಷ್ಟು ನಾನು ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರದಲ್ಲಿ ಒಂದು 1/4 ಸ್ಪೂನಷ್ಟು ಜೀರಿಗೆ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೀರಿಗೆ ಪೌಡ್ರ್ ಇಲ್ಲ ಅಂತಂದರೆ ನೀವು ಜೀರಿಗೆನೂ ಸಹ ಆ್ಯಡ್ ಮಾಡ್ಕೋಬೋದು. ಇವಾಗ ಅದಕ್ಕೆ ನೀರನ್ನ ಸೇರಿಸಿ ನುಣ್ಣಗೆ ರುಬ್ಕೊಳ್ತೀನಿ. ಅಷ್ಟರಲ್ಲಿ ರುಬ್ಕೊಂಡಿದ ನಂತರದಲ್ಲಿ ಒಲೆ ಮೇಲೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆನ ಹಾಕಿ, ಜೊತೆಗೆ ಫ್ರೆಂಡ್ಸ್ ಈರುಳ್ಳಿ, ಒಣಮೆಣಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪನ್ನ ಹಾಕಿ ನಾನು ಚೆನ್ನಾಗಿ ಎಣ್ಣೆಯೊಂದಿಗೆ ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಸೂಪರಾಗಿರುತ್ತೆ. ಹಾಗೆ ನೀವು ಇಂಗನ್ನು ಯೂಸ್ ಮಾಡೋರಾಗಿದ್ದರೆ ಇಂಗನ್ನು ಸಹ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಟ್ ನನಗೆ ಇಂಗು ಅಷ್ಟೊಂದು ಇಷ್ಟ ಆಗಲ್ಲ ಗೈಸ್, ಅದಕ್ಕೋಸ್ಕರ ನಾನು ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ಇವಾಗ ನಾನು ಇದಕ್ಕೆ ಚೆನ್ನಾಗಿ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿದ ನಂತರದಲ್ಲಿ ಫ್ರೈ ಮಾಡಿಕೊಂಡು ಈಗ ನಾನು ಏನು ರುಬ್ಬಿದ್ನಲ್ವ ಚಟ್ನಿ, ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿದ್ರಲ್ವ, ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು ಫ್ರೆಂಡ್ಸ್. ತರಕಾರಿನೆಲ್ಲ ಏನು ಮಾಡೋದು ಅಂದಾಗ ಈ ಥರ ಒಂದು ಸಾಂಬಾರು ಮಾಡಿ ತುಂಬಾ ರುಚಿ ಇರುತ್ತೆ. ಮರೀದೆ ಕಮೆಂಟ್ಸ್ಗಳಲ್ಲಿ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಚಟ್ನಿನ ಸೇರಿಸಿದ ನಂತರದಲ್ಲಿ ನಾನು ಇದಕ್ಕೆ ನೀರನ್ನು ಹಾಕಿ, ಜೊತೆಗೆ ಫ್ರೆಂಡ್ಸ್ ನಾನಿಲ್ಲಿ ಹುಣಸೆಹಣ್ಣು ಸಹ ನಾನು ನೆನೆಸ್ಕೊಂಡಿದ್ದೀನಿ. ಹುಣಸೆಹಣ್ಣು ರಸನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೀವು ಚಟ್ನಿ ರುಬ್ಬುವಾಗ ಹುಣಸೆಹಣ್ಣು ಸೇರಿಸ್ಕೋಬೇಡ್ರಿ, ಅದು ಬೇರೆ ಥರ ಟೇಸ್ಟ್ನೇ ಕೊಡುತ್ತೆ. ಅದನ್ನು ಸಪ್ರೇಟಾಗಿ ನೀವು ನೆನೆಸಿಟ್ಟು ಅದಾದ ಮೇಲೆ ನೀವು ಸೇರಿಸ್ಕೊಳ್ಳಿ, ಅದೊಂಥರ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಈಗ ಫ್ರೆಂಡ್ಸ್, ಹುಣಸೆಹಣ್ಣು ರಸನ ಸೇರಿಸಿದ ನಂತರದಲ್ಲಿ ಇದಕ್ಕೆ ಇನ್ನೂ ಎಷ್ಟು ಬೇಕೋ ಅಷ್ಟು ವಾಟರ್ನ ಸೇರಿಸಿ, ಉಪ್ಪನ್ನು ಸೇರಿಸಿ ನಾನು ಇದನ್ನು ಚೆನ್ನಾಗಿ ಕುದಿ ಬರೋವರೆಗೂ ಬೇಯಿಸ್ಕೊಂಡೆಯಪ್ಪ ಅಂತಂದರೆ ಸೂಪರಾಗಿರುವಂಥ ಸಾಂಬಾರು ರೆಡಿಯಾಗುತ್ತೆ. ಫೈನಲಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ, ಆಮೇಲೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್, ಇನ್ನು ನಮಗೆ ಇವತ್ತಿನ ತಮ್ನೇಲಲ್ಲಿ ನೋಡೇ ಇರ್ತೀರಾ. ಹೌದು, ಒಂದು ಚಿಕ್ಕ ಚಿಕ್ಕ ಪುಟ್ಟ ವಿಷಯಗಳಲ್ಲಿ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. TV ತೊಗೊಂಬಂದಿದ್ವಿ, ಬಟ್ ವಾಲಿಗೆ ಫಿಕ್ಸ್ ಮಾಡಿರಲಿಲ್ಲ. ಹಾಗೆ ವಾಲಿಗೆ ಫಿಕ್ಸ್ ಮಾಡಿದೆ ತಡ ನನ್ನ ಮಗನಿಗೆ ನಿದ್ದೆನೇ ಓಡೋಗ್ಬಿಡ್ತು. ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ನನಗೆ ಮೋಟು ಪತ್ಲು ಅಂದರೆ ತುಂಬಾ ಇಷ್ಟ. ಅವನ ಜೊತೆಗೆ ನನಗೂ ಖುಷಿನೇ ಆಯಿತು. ಯಾಕೆಂದರೆ ಮನೆ ಚೆನ್ನಾಗಿ ಕಾಣಬೇಕು. ಜೊತೆಗೆ ಫ್ರೆಂಡ್ಸ್, ನಾವಿನ್ನೂ ಡಿಶ್ ಹಾಕ್ಸಿಲ್ಲ, ಕೇಬಲ್ ಅದನ್ನೊಂದಿನ ಹಾಕಿಸ್ತಾರೆ ನನ್ನ ಹಸ್ಬೆಂಡು. ಅದಾದಮೇಲೆ ನನ್ನ ಮಗನ ಖುಷಿಗೆ ಮಿತಿನೇ ಇಲ್ಲ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಅವ್ನು ಅಬ್ಸರ್ವ್ ಮಾಡಿ ಎಷ್ಟು ಖುಷಿ ಪಡ್ತಿದ್ದಾನೆ ಅಂತ. ಒಂದು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ವಿಷಯಗಳಲ್ಲೇ ನಮಗೆ ಖುಷಿ ಜಾಸ್ತಿ ಅಂತಲೇ ಹೇಳ್ಬೋದಲ್ವಾ. ಹಾಗೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿಯೇ. Bye, take care.